ಬೆನ್ನು ಕುತ್ತಿಗೆ ನೇರವಾಗಿರಲಿ. ದೀರ್ಘ ಉಸಿರಾಟ ಮಾಡೋಣ 5 ಸಲ. ಉಸಿರು ಒಳಗೆ, ಉಸಿರತ್ತು ಸ್ವಲ್ಪ ಹೊತ್ತು ನಿಲ್ಲಿಸಿ ಉಸಿರನ್ನು ಹೊರಗೆ ಬಿಡ್ತಾ ಹೋಗೋಣ. ದೀರ್ಘ ಉಸಿರು ಒಳಗಡೆ, ಸ್ವಲ್ಪ ಹೊತ್ತು ಉಸಿರನ್ನು ನಿಲ್ಲಿಸಿ ಉಸಿರು ಹೊರ ಹಾಕೋಣ. ಉಸಿರನ್ನ ತೆಗೆದುಕೊಳ್ಳೋಣ, ನಿಲ್ಲಿಸೋಣ, ಉಸಿರನ್ನು ಹೊರ ಹಾಕೋಣ. ದೀರ್ಘ ಉಸಿರು ಒಳಗಡೆ ತಗೊಳ್ಳೋಣ. ಏಕಕಾಲಕ್ಕೆ ಎಲ್ಲರೂ ಓಂ ಉಚ್ಚಾರಣೆ ಮಾಡೋಣ. ಪುನಃ ಉಸಿರೊಳಗೆ ಸ್ಟಾರ್ಟ್ ಓಂ. ಪುನಃ ಉಸಿರೊಳಗೆ ಒಂದು ನಿಮಿಷ, ಒಂದು ಸೆಕೆಂಡ್ ಮೌನ ಧ್ಯಾನ. ಮನಸ್ಸಿನಲ್ಲೇ ಓಂಕಾರ ಉಚ್ಚಾರಣೆ ಮಾಡ್ತಾ ಇರ್ರಿ. ಪವಿತ್ರವಾದಂಥ ಪ್ರಕೃತಿಯ ವಾತಾವರಣ ಮಧ್ಯದಲ್ಲಿ ನಾವೆಲ್ಲ ಯೋಗಿಗಳಾಗಿ ಧ್ಯಾನವನ್ನು ಮಾಡೋಣ. ಇಲ್ಲಿರುವ ಹಚ್ಚ ಹಸಿರಿನ ಪ್ರಕೃತಿ, ಪಕ್ಷಿ ಪ್ರಾಣಿಗಳ ನಾದ, ಪ್ರಶಾಂತ ವಾತಾವರಣ, ಆಂತರಿಕವಾಗಿ ಓಂಕಾರವನ್ನು ಉಚ್ಚಾರಣೆ ಮಾಡ್ತಾ ಇರ್ರಿ. ಓಂದ ಊರ್ಜಾ ಶಕ್ತಿ ಪ್ರತಿಯೊಂದು ಕೋಶ ಕೋಶಗಳನ್ನು ಸಜಾಗೃತಗೊಳಿಸ್ತದೆ, ಆಂತರಿಕ ದಿವ್ಯ ಶಕ್ತಿಯನ್ನು ಹೆಚ್ಚಿಸ್ತದೆ. ಓಂ ಅನಾಹತ ನಾದವಿದು. ಶ್ವಾಸೋಚ್ಛ್ವಾಸದಲ್ಲಿ, ಬೀಸುವ ಗಾಳಿಯಲ್ಲಿ, ಹರಿಯುವ ನದಿಯಲ್ಲಿ, ಸೂರ್ಯನ ಕಿರಣಗಳಲ್ಲಿ, ಧಮನ ಧಮನಿಗಳಲ್ಲಿ ಪ್ರತಿಯೊಂದರಲ್ಲಿ ತುಂಬಿಕೊಂಡಿರುವುದು ಓಂಕಾರನಾದ. ಮಾನಸಿಕವಾಗಿ ಎಲ್ಲ ಧ್ಯಾನಗಳಲ್ಲಿ ಶ್ರೇಷ್ಠವಾದದ್ದು ಓಂ ಧ್ಯಾನ. ನಮ್ಮ ಶರೀರದಲ್ಲಿ ಊರ್ಜಾ ಶಕ್ತಿಯನ್ನು ಪಡೆದುಕೊಳ್ಳೋಣ. ಮನಸ್ಸನ್ನು ವಿಶ್ವದಷ್ಟು ವಿಶಾಲಗೊಳಿಸೋಣ. ಭಾವನೆಗಳನ್ನು ಮಧುರಗೊಳಿಸೋಣ.
ಉತ್ತಮವಾದ ಚಿಂತನೆಯೊಂದಿಗೆ 100 ವರ್ಷಗಳ ಕಾಲ ಸಂತೋಷವಾಗಿ ಬಾಳೋಣ. ಇದು ಪ್ರಕೃತಿ ನೀಡಿದ ಸುವರ್ಣ ಅವಕಾಶ. ಪೃಥ್ವಿ, ಜಲ, ವಾಯು, ಅಗ್ನಿ, ಆಕಾಶ ತತ್ವದಿಂದ ಊರ್ಜಾ ಶಕ್ತಿಯನ್ನು ಪಡೆದುಕೊಳ್ಳೋಣ. 5 ತತ್ವಗಳಿಂದವಾಗಿರುವ ದೇಹ ಇದು. ಪೃಥ್ವಿಯಿಂದ ದೇಹ, ವಾಯುವಿನಿಂದ ಮನಸ್ಸು, ಅಗ್ನಿಯಿಂದ ಬುದ್ಧಿ, ಜಲದಿಂದ ಚಿತ್ತ, ಆಕಾಶದಿಂದ ಜೀವ, ಇದರೊಳಗಡೆ ಇರುವಂಥ ಸ್ವಯಂ ಆತ್ಮ, ಇವೆಲ್ಲವನ್ನ ಅನುಭವಿಸೋಣ. ಇಂದ್ರಿಯ ಸುಖ ಆನಂದ, ಇಂದ್ರಿಯಾತೀತವಾದಂಥ ಸುಖ ಆನಂದವನ್ನು ಅನುಭವಿಸೋದೇ ಧ್ಯಾನ ಯೋಗ. ಅಂತಃಶಕ್ತಿಯನ್ನು ವಿಕಸಿತಗೊಳಿಸೋದೇ ಧ್ಯಾನ. ಮುಖದಲ್ಲಿ ಪ್ರಸನ್ನತೆ, ನಮ್ಮ ಪ್ರತಿಯೊಂದು ಇಂದ್ರಿಯಗಳು ಪುಷ್ಟಿಯನ್ನು ಹೊಂದಲಿ, ಸಶಕ್ತವಾಗಲಿ, ನಮ್ಮ ಜೀವನ ಸಾರ್ಥಕ ಸಫಲವಾಗುವಂಥ ಶಕ್ತಿ ಪ್ರಕೃತಿ ಮಾತೆ ಅನುಗ್ರಹಿಸಲಿ. ನಾವೆಲ್ಲರೂ ಸುಖಿಗಳಾಗೋಣ, ಸಂತೋಷದಿಂದ ಬಾಳೋಣ. ನೆಮ್ಮದಿಯ ಜೀವನವನ್ನು ಸಾಗಿಸುವಂಥದ್ದು ಧ್ಯಾನ ಯೋಗ. ಈಗ ನಿಧಾನವಾಗಿ ಕೈಗಳನ್ನು ಉಜ್ಜಿ ಮುಖಕ್ಕೆ ಹಚ್ಚಿಕೊಂಡು ಕಣ್ಣು ತೆಗೆದು ಕೈಗಳನ್ನು ಈ ರೀತಿಯಾಗಿ ಇಡಿ ಮುಂದೆ. ಈಗ ಓಂ ಉಚ್ಚಾರಣೆ ಮಾಡ್ತಾ ಮೇಲೆತ್ತ ಹೋಗೋಣ ಕೈಗಳನ್ನು ನಿಧಾನ. ಬೆನ್ನು ಕುತ್ತಿಗೆ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಎಲ್ಲರೂ ಕೂಡಿಸೋಣ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಮನಸ್ಸಿನಲ್ಲಿ ಮಂತ್ರವನ್ನು ಉಚ್ಚಾರಣೆ ಮಾಡಿ. ಸಪ್ತಕೋಟಿ ಮಂತ್ರಗಳಲ್ಲಿ ಶ್ರೇಷ್ಠವಾದ ಮಂತ್ರ ಷಡಕ್ಷರ ಮಂತ್ರ, ಸಕಲ ವೇದೋಪನಿಷತ್ತುಗಳ ಸಾರಸ್ವರೂಪವಾಗಿರುವ ಮಂತ್ರ, ಅಂತಃಕರಣವನ್ನು ಶುದ್ಧಿಗೊಳಿಸುವ ಮಂತ್ರ, ಪವಿತ್ರವಾದ ಕಾಡಿನ ಮಧ್ಯದಲ್ಲಿ ಮಾಡೋದ್ರಿಂದ ಹೆಚ್ಚು ನಮಗೆ ಫಲವು ಕೊಡುವ ಮಂತ್ರ, ಮುಕ್ತಿ ಧಾಮವಾಗಿರುವ ಮಂತ್ರ. ಈ ಪ್ರಕೃತಿ ಮಾತೆ ನಮ್ಮ ಜೀವನಕ್ಕೆ ಶುಭ ಮಂಗಲ ಸಂತೋಷವನ್ನು ಸದಾ ಅನುಗ್ರಹಿಸಲಿ. ಪ್ರಾರ್ಥಿಸೋಣ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಮಂಗಲಂ ಭವತು, ಸರ್ವೇಷಾಂ ಪೂರ್ಣಂ ಭವತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ.
ಶಾಂತಿಃ. ಓಂ ಸರ್ವಶ್ರೀ ಗುರುಭ್ಯೋ ನಮಃ.
ಓಂ ಸರ್ವಸೋ ಗುರುಭ್ಯೋ ನಮಃ.
ಸಾಕಷ್ಟು. ನೀವಂತೂ ಡಾಕ್ಟರ್ ಅದ್ರಿ, ಎಲ್ಲರೂ ಹಿಂಗಿಡ್ರಿ ಕೈ, ಉಸಿರು ತಗೊಳ್ರಿ, ಮುಂದಕ್ಕೆ ಬಾಗಿ ಸ್ವಲ್ಪ ನಗೋದು. ಲಾಸ್ಟ್.
ನೀವು ಮಾತಾಡಿ, ನಾನು
ಈಗ ಹೋಗೋಣ್ರೆ ನೋಡಕ.
ಒಂದು ನಿಮಿಷ.